ಪುಣ್ಯಕ್ಷೇತ್ರಗಳಿಗೆ ಬಾಗಲಕೋಟೆಯಿಂದ ಪ್ರವಾಸ. ಏಕಕಾಲಕ್ಕೆ 3 ಬಸ್ಗಳು, 150 ಜನರಿಂದ ಪ್ರಯಾಣ. ಹೈಟೆಕ್ ಬಸ್ಗಳು, ಅತ್ಯಾಧುನಿಕ ಸೌಲಭ್ಯ, ಬರೋಬ್ಬರಿ 150 ಜನರಿಂದ ಪ್ರಯಾಣ. ಉತ್ತರ ಭಾರತದತ್ತ ಸಂಚಾರ, ಪವಿತ್ರ ಪುಣ್ಯಕ್ಷೇತ್ರಗಳನ್ನ ಕಾಣುವ ಭಾಗ್ಯ. ಬಾಗಲಕೋಟೆಯಿಂದ ಆರಂಭವಾಯಿತು ಪಯಣ. ಈ ಪ್ರಯಾಣಕ್ಕೆ ಕಾರಣವಾಗಿದ್ದು ಮಂಜುನಾಥ್ ಯಾತ್ರಾ ಕಂಪನಿ. ಹೌದು, ಕಳೆದ 32 ವರ್ಷಗಳಿಂದ ಮಂಜುನಾಥ್ ಯಾತ್ರಾ ಕಂಪನಿಯ ಬಸ್ಸುಗಳು ಜನರ ಸೇವೆಯಲ್ಲಿ ನಿರತವಾಗಿದೆ. ಕರ್ನಾಟಕದ ಜನರನ್ನ ಯಾತ್ರೆಗೆ ಕರೆದೊಯ್ಯುವ ಮೂಲಕ ಸಾರ್ಥಕ ಕಾರ್ಯ ಮಾಡ್ತಿದೆ. ಈ ಬಾರಿ ಬಾಗಲಕೋಟೆಯಿಂದ ಏಕಕಾಲಕ್ಕೆ 3 ಬಸ್ಸುಗಳು 150 ಜನರನ್ನು ಹೊತ್ತು ಮಹಾಕಾಲ ಯಾತ್ರೆ ಹೊರಟಿತು. ಬರೋಬ್ಬರಿ 11 ದಿನಗಳ ಕಾಲ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ ರಾಜ್ಯಗಳ ವಿವಿಧ ಸ್ಥಳಗಳಿಗೆ ತೆರಳುತ್ತೆ.
ಶ್ರೀ ಮಂಜುನಾಥ ಯಾತ್ರಾ ಕಂಪನಿ ಕಳೆದ 32 ವರ್ಷಗಳಿಂದ ಸುಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ, ಭಾರತದ ಪ್ರಸಿದ್ಧ ಕ್ಷೇತ್ರಗಳಿಗೆ ಯಾತ್ರಾರ್ಥಿಗಳನ್ನ ಕರೆದುಕೊಂಡು ಹೋಗುವಂತಹ ಸೇವೆಯಲ್ಲಿ ನಿರತವಾಗಿದೆ. ಇವತ್ತು ಬಾಗಲಕೋಟೆಯಿಂದ ಒಟ್ಟು 3 ಬಸ್ಗಳು ಹೊರಟಿದೆ. ಈ 3 ಬಸ್ಗಳಲ್ಲಿ ಹೊರಟಿರ್ತಕ್ಕಂಥ ಪ್ರಯಾಣಿಕರು ಅಥವಾ ಟೂರಿಸ್ಟ್ಗಳು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಮೇಡಮ್, ಇದು ಎಷ್ಟನೇ ಸಲ ಹೋಗ್ತಾ ಇದ್ದೀರಿ?
First time.
First time ಹೋಗ್ತಾ ಇದ್ದೀರಿ?
ಜ್ಯೋತಿರ್ಲಿಂಗ. 9 ಜ್ಯೋತಿರ್ಲಿಂಗ ಹೊರಟಿದೆ.
ಓಕೆ ಓಕೆ. ಇದುವರೆಗೂ ಎಲ್ಲಿ ಹೋಗಿಲ್ಲ ನೀವು?
ಇಲ್ಲ.
ಇಲ್ಲ. ಹೆಂಗೆ ಅನ್ಸುತ್ತೆ ಮೇಡಮ್?
ಏನು ಇನ್ ಮೇಲೆ experience.
Experience first time.
First ಏನು ಗೊತ್ತಿಲ್ಲ ಈಗ.
Okay okay.
ಈ ಟೈಪ್ ಹೋಗೋದು ಫಸ್ಟ್ ಟೈಮ್ ಬಾಗಲಕೋಟೆಯಲ್ಲಿ.
ಕೈಗೆಟುಕುವ ದರದಲ್ಲಿ ಕರೆದುಕೊಂಡು ಹೋಗಲಾಗುತ್ತೆ. ಮುಧೋಳದ ದಾನಮ್ಮ ದೇವಿ ದೇವಸ್ಥಾನದ ಎದುರು ಬಸ್ಸುಗಳಿಗೆ ಮಾಲೀಕರಾದ ನಾರಾಯಣ ಕಲಾಲ್ ಹಾಗೂ ರಮೇಶ್ ಕಲಾಲ್ ಅವರ ನೇತೃತ್ವದಲ್ಲಿ ಪೂಜೆ ನಡೆಸಿ ಬಾಗಲಕೋಟೆಗೆ ಬಸ್ಸುಗಳು ತೆರಳಿದ್ವು. ಇವು ಸಂಪೂರ್ಣ ಸ್ಲೀಪರ್ ಬಸ್ಸುಗಳಾಗಿವೆ. ಅಲ್ಲಿಂದ ಬಾಗಲಕೋಟೆಯತ್ತ ಪ್ರಯಾಣ ಬೆಳೆಸಿತು. ಅಲ್ಲಿ ಯಾತ್ರೆಗೆ ಹೊರಟಿದ್ದವರ ಮನೆಯವರು ಕೂಡ ಕಳುಹಿಸಲು ಬಂದಿದ್ರು. ಖುಷಿ ಖುಷಿಯಿಂದ ಕುತೂಹಲದಿಂದ ಪ್ರವಾಸಕ್ಕೆ ಹೊರಟ ಸಂತಸ ಕಂಡುಬಂತು.
ನೀವು ಫಸ್ಟ್ ಟೈಮ್ ಹೊರಟಿದ್ದೀರಿ ಮೇಡಮ್?
ಎಲ್ಲಿ ರೀ?
ಇಲ್ಲಿ ಈಗ ತೀರ್ಥಯಾತ್ರೆ ಅಥವಾ?
ಆಗ್ಯಾವ್ರಿ ತೀರ್ಥಯಾತ್ರೆ ಮೊದಲು ಬೇರೆ ಆಗ್ಯಾವ, ಫ್ಯಾಮಿಲಿ ಜೊತೆ ಆಗ್ಯಾವ. ಫ್ರೆಂಡ್ಸ್ ಜೊತೆ ಫಸ್ಟ್ ಟೈಮ್.
ಅಂದ್ರೆ ಈಗ ಎಲ್ಲೆಲ್ಲಿ ಹೊರಟಿದ್ದೀರಿ ಮೇಡಮ್?
ಈಗ 9 ಜ್ಯೋತಿರ್ಲಿಂಗ ಇದಾವ್ರಿ ನಮ್ಗೆ. ಮಹಾರಾಷ್ಟ್ರದ 5 ಜ್ಯೋತಿರ್ಲಿಂಗ, ಮಧ್ಯಪ್ರದೇಶದಾಗ 2, ಗುಜರಾತ್ದಾಗ 2.
ಗುಜರಾತ್ದಾಗ 2. ಎಷ್ಟು ದಿನ ಹೊರಟಿದ್ದೀರಿ?
11 ದಿವಸ.
ನೀವು ಮನೆಯವ್ರು ಯಾರು ಒಬ್ಬರ ಹೊರಟಿದ್ರಿ?
ಹಾಂ, ನಾವು ಒಬ್ಬ.
ಒಬ್ರು. ಹೆಂಗ ಅನ್ಸುತ್ತೆ ಮೇಡಮ್ ಫಸ್ಟ್ ಈಗ ಹೊಂಟಿದ್ರಲ್ಲಿ?
ಭಾಳ ಖುಷಿ ಆಗೈತ್ರಿ.
ಯಾಕಂದ್ರೆ ಅಪರಿಚಿತರು ಎಲ್ಲರೂ ಅಪರಿಚಿತರು ಈಗ.
ಅಪರಿಚಿತ್ರನೇ ಇಲ್ರಿ, ಫ್ರೆಂಡ್ ಸರ್ಕಲ್ ಐತಿ ಮತ್ತು ಅವ್ರ ರಿಲೇಟಿವ್ಸ್ ಅದೆಲ್ಲ ಬರಾಕತ್ತಾರ.
ನಿಮ್ದು ಊರು ಮೇಡಮ್?
ಬಾಗಲಕೋಟೆ.
ಇದೆ ಬಾಗಲಕೋಟೆ.
ಹಾಂ.
ಸೊ ಬಹಳಷ್ಟು ಏನಂತ ಹೇಳಿದ್ರೆ ಬೇರೆ ಬೇರೆ ಮನೆಯವ್ರ ಜೊತೆ ಹೊರಟಿದ್ದೀವಿ ಎಷ್ಟೋ ಸಲ, ಆದರೆ ಇಲ್ಲಿ ಅಪರಿಚಿತರು ಸೇರಿಕೊಂಡು ಒಂದೇ ಬಸ್ನಲ್ಲಿ ಒಂದೇ ಮನೆಯವರಂತೆ ಹೋಗಿ ಬರುವಂಥ ಈ ಖುಷಿಯ ಕ್ಷಣಗಳಿಗೆ ಶ್ರೀ ಮಂಜುನಾಥ್ ಯಾತ್ರಾ ಕಂಪನಿಯ ಬಸ್ ಸೇವೆ ಬಹಳಷ್ಟು ಅನುಕೂಲವನ್ನು ಮಾಡಿಕೊಟ್ಟಿದೆ.
ಎಲ್ಲ ಪ್ರಯಾಣಿಕರಿಗೆ ಊಟ, ಉಪಹಾರ, ವಸತಿಯನ್ನು ಮಂಜುನಾಥ್ ಯಾತ್ರಾ ಕಂಪನಿಯೇ ಮಾಡ್ತಾರೆ. ಯಾವುದೇ ಕೊರತೆ ಇಲ್ಲದಂತೆ ಮಾರ್ಗದರ್ಶನ ಮಾಡ್ತಾರೆ. ಪ್ರತಿ ವರ್ಷ ಹಲವಾರು ಬಸ್ಸುಗಳು ಈ ರೀತಿ ಯಾತ್ರೆಗೆ ಹೊರಡುತ್ತವೆ. ಡಿಸೆಂಬರ್ 21ರಂದು ಪುರಿ ಜಗನ್ನಾಥ, ಜನವರಿ 12ರಂದು ರಾಮೇಶ್ವರಕ್ಕೆ ಯಾತ್ರೆ ಆಯೋಜನೆಯಾಗಿದೆ. ಈಗಾಗಲೇ ಟಿಕೆಟ್ಗಳು ಭರ್ತಿಯಾಗ್ತಿವೆ. ಸೀಮಿತ ಸೀಟ್ಗಳು ಮಾತ್ರ ಲಭ್ಯವಿದೆ. ಟಿಕೆಟ್ ಬುಕಿಂಗ್ ಮಾಡಲು ಕೂಡಲೇ ಸಂಪರ್ಕಿಸಿ 9740308868 ಅಥವಾ 9739775504. Run TV news, Bagalkot. Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.